ಹೇಳ್ರಿ, ಎಂತ ಸೀರೆ ತೋರ್ಸುನು, ಎಷ್ಟ್ ರೊಕ್ಕದಾಗ ತೋರ್ಸುನು?
ಲಕ್ಷ್ಮಕ್ಕ, ನಿಮ್ ಚಿಗವನ್ ಮೊಮ್ಮಗ ತಿರುಕಿವ ಗೊತ್ತೈತ್ಲೇ ಪರವ, ಆದ್ರ ಅವ್ ಗೊತ್ತ ಹಿಡ್ದಾನಿಲ್ಲ ಅಂತ ನೋಡಾಕತ್ತನಿ. ಪರಕ, ನಮ್ಮ ಊರಾಗ ಲಕ್ಷ್ಮಕ್ಕ ನಾಳೆ ಇದ್ನಲ್ಲ ತಿರುಕ, ಅವಲ್ಲ ಇವ? ಅವನಲ್ಲೇ ರೇಣಿ ಇವ, ಮದುವೆಗಿಲ್ಲ ಅಂತ ಹುಚ್ಚಾಗಿದ್ನಲ್ಲ. ಯವ್ವ, ನಾನು ಇವಂಗೊಂದ್ ಕನ್ನೆ ಹುಡುಕ್ಬೇಕಂತ ಎಷ್ಟು ಊರಿಗೆ ಫೋನ್ ಹಚ್ಚಿದ್ನೇ ಪರಕ, ಕೆಲಸ ಕೆಟ್ಟ. ಯವ್ವ, ಒಂದ್ ಕನ್ನೆ ಸಿಗ್ಲಿಲ್ವಾ, ಸುಮ್ನೆ ಆಗ್ಬಿಟ್ಟೆ.
ಅಕ್ಕಾರ ಮನ್ಯಾಗ ಇಟ್ಕೋರಿ ನಿಮ್ದು ಗುಸುಮುಸು. ಇಲ್ಲೇ ಯಾ ಸೀರೆ ಬೇಕು, ಎಷ್ಟ್ ರೊಕ್ಕದ್ ಬೇಕು ಅಷ್ಟ ಹೇಳ್ರಿ.
ಅಯ್ಯ, ನಿಂದೊಂದ್ ದೊಡ್ಡ ಕತಿ ಐತೆ. ಹೊಸ ಯಾವದಾವ್ ಸೀರೆ ತೋರ್ಸ. ಯಾ ಸೀರೆ ಬೇಕಂದ್ರ ನಾವೇನ್ ಸೀರೆ ಮಾರನ ನಿನ್ನಂಗ? ಅಲ್ಲಯ್ಯಪ್ಪ, ಹೊಸ ನಮ್ನಿ ಯಾವ ಬಂದ ನೋಡ, ತೆಗಿ ಅವನ್ನ. ನಮ್ನ ಕೇತಿಲ್ಲ ಯಾ ಸೀರೆ ಅಂತ ಹೇಳಿ. ಹೊಸ ನಮ್ನಿನ ತೆಗಿ. ಏನ ಹಳ್ಳಿಯರ ಅಂತೇಳಿ ಹಳೆಯ ತೆಗೆದು ತೋರ್ಸಕೋಬೇಡ ನಮಗ್ ಸೀರೆನ.
ಥೋ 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 ಥೋ, ಚಲೋ ಮಾಡಿದ್ರೆ ನಿಮ್ ಸಂತಿನ. ಹಾ ತಡ್ರಿ, ಹೊಸ ಡಿಸೈನ್ ತೋರಿಸ್ಬೇಕಿಲ್ಲ, ಸುಮ್ ಕುಂದ್ರಿ ತೋರಿಸ್ತೇನೆ.
ಏ ತಮ್ಮ, ನೀ ಲಕ್ಷ್ಮಕ್ಕರ ಅಣ್ಣನ ಮಗ ಅಲ್ಲ ತಿರುಕ?
ಯಾ ಅಣ್ಣನ ಮಗ? ಹಾ, ಯಾ ಅಕ್ಕನ ಮಗ? ಇಲ್ಲಿ ಯಾರು ಅಣ್ಣನ ಮಕ್ಕಳು ಅಲ್ಲ, ಅತ್ತಿ ಮಕ್ಕಳು ಅಲ್ಲ. ಏನ ನಾ ಸೀರೆ ತೋರ್ಸವ, ನೀವು ಸೀರೆ ತಗೊಳ್ಳೋರ ಅಷ್ಟ.
ಸುಮ್ ಕುಂದ್ರಲೇ ಪಾರಿ, ಅವಂಗ್ಯಾಕ್ ಕೇಳಾಕ್ ಹೋಗಿದಿ? ಅದಕ್ಕ ಕನ್ನೆ ಸಿಕ್ಕಿಲ್ಲ ಅಂತೇಳಿ ಹುಚ್ಚ ಹಿಡ್ದತ್ತ. ಅದಕ್ಕ ನಮ್ ಹುಡುಕಂದಿದ್ದ ಸಿಗ್ಬೇಕಲ್ಲ. ಹಾ, ಅವೇನ ಹೋಗಿ ಕಾಯಿಪಲ್ ಮಾರ್ಕೆಟ್ನಾಗ ತರವ ನಾವ? ಅದ್ರ ಕುಟ್ಟಾಗೇನ ಸಣ್ಣ ಇದ್ದಂಗ ಐತದ.
ಇವು ಹೊಸ ನಮ್ನಿ ಸೀರೆ ಬಂದಾವ ನೋಡ್ರಿ. ಆ ಒಂದ ಹೆಣ್ಮಕ್ಳು ಇದ್ದರ್ಗೆ ಮಾಡಾಕ ಒಯ್ಯಾಕ ತರ್ಸ್ವಾದ್ರತ್ತೀರ ಎಲ್ಲಾರು. ಘನ ಚಂದ ಅದಾವ ನೋಡ್ರಿ. ಇನ್ನೇನು ಒಂದ್ರಕ್ಕಿಂತ ಒಂದ್ ಟಾಪ್. ಹಾ, ದಿನಾ ಮುಂಜಾಲಿಂದ ಸಂಜೆ ಮಟ ಅಂದ್ರ ಇವು ಐದ್ನೂರ್ ಸೀರೆ ಹೊಕ್ಕಾವ ನೋಡ್ರಿ.
ಚಂದ ಅದಾವ ನೋಡಾಕ ಲಕ್ಷ್ಮಕ್ಕ, ಒಳಗ ಚಕಡಿ ಗಾಲಿ ಹೆಂಗ ಗಾಲಿ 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 ಡಿಸೈನ್ ಬಂದವ.
ಒಂದ್ ಸಾವಿರ ರೂಪಾಯಿ ಸೀರೆಯಾಗ ತುಂಬಾ ಚಕಡಿ ಗಾಲಿ. ಈ ಹೆಣ್ಮಕ್ಳ ತಲಿ ಹೌದ್ ಬಿಡು.
ಅಯ್ಯ, ಒಂದ ನಮ್ನಿ ಸೀರೆ ತೆಗೆದು ಕುಂತಿಲ್ಲ, ಹೊಸ ನಮನಿ ಯಾವದಾವ ತೆಗಿ ಮತ್ತ.
ಇವು ನೋಡ್ರಿ ಅಕ್ಕಾರ, ದೊಡ್ಡ ದೊಡ್ಡ ಶ್ರೀಮಂತರ ಮನ್ಯಾಗ ಹೆಣ್ಮಕ್ಳು ಉಡ್ತಾರ ಇವು, ಅಂತ ಸೀರಿವ.
ಅಯ್ಯ, ದೊಡ್ಡ ದೊಡ್ಡ ಹೆಣ್ಮಕ್ಳಂದ್ರು ಸೀರೆ ಉಡಂಗ ಉಡ್ತಾರ ಅವ್ರು. ಅವ್ರೇನ್ ಆಕಾಶದಾಗ ಹಾರಿಸಿ ಉಡಂಗಿಲ್ಲ.
ಅಕ್ಕಾರ ಸೀರೆ ಹೆಂಗ್ ಉಡ್ತಾರಂತ ನಾ ನಿಮ್ಮನ್ನ ಕೇಳಿಲ್ರಿ. ಇವು ದೊಡ್ಡ ಶ್ರೀಮಂತರ ಮನ್ಯಾಗ ಉಡ್ತಾರ ಅಂತ ಅಷ್ಟ ಹೇಳೇನ್ ನಾನು.
ಅಯ್ಯ ಶಾಣೆ ಅದಿ ತಗೋರಪ್ಪ. ದೊಡ್ಡ ದೊಡ್ಡ ಶ್ರೀಮಂತರ ಮನ್ಯಾಗಂದ್ರೆ ಏನ್ ಅವ್ರು ಏನ ನೀರಾಗ ಹೋಗಿತಾರ ಏನ ಹಾಲು ಹಾಕಿ ಹೋಗಿತಾರ? ಇದೆಂತ ಅಂಗಡಿ ಇದೆ ನೋಡಕ್ಕಿಟ್ಟು ದೊಡ್ಡ ಅಂಗಡಿ ಐತಿ, ನೆಟ್ಟಗ್ ಸೀರೆ ತೋರ್ಸಾರ ಇಲ್ಲಿ. ಏ ತಮ್ಮ, ಚಂದಗೆ ದಡಿ ಶರಗಿದ್ದಿದ್ ಸೀರೆ ತೆಗಿ ತೆಗಿ. ಇವ್ನು ಏನಿವು ಬೋಳಂಬಟ್ಟ? ಸ್ವಲ್ಪ ಜಿಂಗ್ ಬಂಗ ಇರ್ಬೇಕು ಸೀರೆ. ಇದೇನ್ರಿ ಕಲ್ಲು ಒರ್ಸದ ಅರವಿ ಆಗೈತ್ರಿ ಲಕ್ಷ್ಮೀಂದು ಅಕ್ಕ. ಅದ ನೋಡು, ಇದನ್ನೇನೋ ದೊಡ್ಡ ಶ್ರೀಮಂತರು ಉಡ್ತಾರ ಅಂತ ಹೇಳಿ ಆಚಾರ ಹೇಳಾಕತ್ತ ನೀವು ಮೊಲ್ಲ ನಮಗ.
ಆತ್ ಬಿಡ, ಇವ್ರು ಓಸುರ ಐದ್ ಗಿತ್ಯಾರ ಸೀರೆ ತಗೊಂಡಂಗ. ಇಲ್ಲಿ ನೋಡ್ರಿ ಅಕ್ಕಾರ, ಇಟ್ಟು ನಮನಿ ಸೀರೆ ಅದಾವ. ಇದ್ರಾಗ ಎಂತಾದ್ ಬೇಕಂತ ತೆಗಿತೇನ್ ನಾನು.
ಅಯ್ಯ, ಅಷ್ಟ್ ದೂರ್ಗ ಇಟ್ರೆ ನಮ್ಗೆ ಏನ್ ಗೊತ್ತಾಗ್ತೈತಿ? ಇಲ್ಲ ಕೊಡ್ಬೇಕಿಲ್ಲ ರೀ ಮತ್ತೆ ಫೋಟೋಗ.
ಅವ್ವ ಎಂತ ಚಂದ ಅದಾವ ನೋಡ್ರಿ ಗೊಂಬಿ ಉಟ್ಕೊಂಡಿದ್ವು.
ನೋಡ್ರಿ, ಯಾ ಸೀರೆ ಉಟ್ಕೊಂಡ್ರ ನೀವ್ ಹೆಂಗ್ ಕಾಂತೀರಿ ಅನ್ನೋದು ಪೋಸ್ಟರ್ನ್ಯಾಗ ಕೊಟ್ರ.
ಅಲ್ಲ, ಮತ್ತೆ ಈ ಪೋಸ್ಟರ್ನ್ಯಾಗ ಮತ್ತೆ ಹಳದಿ ಸೀರೆಗ ನಾನು ಉಟ್ಕೊಂಡ್ ಬಿಟ್ರೆ ಮತ್ತೆ ನಂದ ಕೂದ್ಲ ನೋಡಿದ್ರ ಸಲಾಪ್ ಐತಿ, ಅಕ್ಕಿದ ಕೂದ್ಲ ನೋಡಿದ್ರ ಜಡಿಗ ಇಷ್ಟು ಉದ್ದ ಐತಿ. ಹಾ, ಮತ್ತೆ ಅಕ್ಕಿ ಹೆಂಗ್ ಹೆಂಗ್ ಕಾಣಿಸ್ತೀರಿ ನಾನು?
ಅಯ್ಯ, ಹಳದಿ ಸೀರೆ ಬಿಡ್ರಿ ಅಕ್ಕಾರ, ಸಲಪ್ ಕೂದ್ಲ ಇದ್ದಕ್ಕಿ ಏನ್ ಹಾಕೊಂಡಾಳ ಅದನ್ನ ನೋಡ್ರಿ, ಅದನ್ನ ನೋಡಿದ್ರ ಗುರ್ತಕೈತಿ ನೀವ್ ಹೆಂಗ್ ಕಾಂತೀರಿ ಅಂತ ಹೇಳಿ.
ಈಕಿ ಜಾಂಬಳಿ ಸೀರೆ ಉಟ್ಕೊಂಡ ನೋಡ್ರಿ ಮ್ಯಾಲಿಂದ ಮೂರನೇದಕ್ಕೆ. ಹಾ, ಸೇಮ್ ರೇಣುಕ ರಂಗ ಕಾಣಕತ್ತ ನೋಡ್ರಿ ಈಕಿ. ಹೌದನ ಮೀನಾಕ್ಷಿ? ಹಂಗಾರ ಜಾಂಬಳಿ ಕಲರ್ ತಗೊಂಡ್ಬಿಡ್ಲ ನಾ ಸೀರೆ? ಈಕಿ ಹಂಗ ಕಾಣಿಸ್ತಾನ ಹೌದಲ್ಲ? ಹಂಗಾರ ಮೂರ್ ಬಟ್ ದಡಿ ಅದಾವು, ಹೊಸ ನಮನಿ ಇದ್ದಂಗ ಕಾಣ್ತಾವ ಇವು, ಘನ ಚಂದ ಅದಾವ ನೋಡು. ಲಕ್ಷ್ಮಕ್ಕ, ಈ ಒಂದೇ ಗೊಂಬಿ ಹಾಕೊಂಡತ್ತಲ್ಲ ತಲೆ ಮೇಲೆ ಸೆರಗ, ಇಂಥ ಕಲರ್ ತಗೊಂಡ್ರ ಸೇಮ್ ಇಕ್ಕಿ ಹಂಗ ಕಾಣ್ತಾನ ನೋಡ್ ನಾನು. ಹೌದ್ ನೋಡ್ಲಿ ಪಾರಿ, ಸುದ್ದ ನಿನ್ನಂಗ ಐತಿ ಅದು ಗೊಂಬಿ. ನನಗಂತ್ರು ಹಳದಿ ಸೀರೆ ಬಾಳ ಸೇರೈತ್ರಿ. ಎಣ್ಣೆ ಹಚ್ಚಿ ಅಕ್ಕಿ ಹಂಗ ಜುಟ್ಲ ಹಾಕೊಂಡೆ ಅಂದ್ರ ಸೇಮ್ ಅಕ್ಕಿ ಹಂಗ. ಯಾಕವಾ ಮೀನಾಕ್ಷಿ, ಹಳದಿ ಸೀರೆ ನಾ ತಗೋಬೇಕಂತ ಮಾಡೇನದ್ರ ನೀ ಕಣ್ಣು ಹಾಕಿದೇನ ಆಗ್ಲಿ?
ಇವೆಂತ ತಿರುವೇನ್ ಗಿರಾಕಿ ಕೂಡಿದ್ವು ಅಂತ ನಾನು. ಹಾ, ಪೋಸ್ಟರ್ನ್ಯಾಗ ನೋಡೇ ಹೊಡೆದಾಡಕತ್ತಾವ್, ಇನ್ ಸೀರೆ ನೋಡಿ ಏನ ಒಬ್ರ ಜುಟ್ಲ ಒಬ್ರಕ್ಕೆ ಒಬ್ಬಕಿ ಕೈಯಾಗ ಏನ್ ಯಾರಿಗೊತ್ತ?
ಯವ್ವ, ನಾ ಅಂತೂ ಜಾಂಬಳಿ ಸೀರೆ ಹಿಡ್ದನವ, ನೀವು ಬೇರೆ ತಗೋರಿ ಅದನ್ನ ಬಿಟ್ಟ. ನನಗಂತ್ರು ಕೆಳಗಿಂದ ಕೆಂಪು ಕಲರ್ ಐತಲ್ರಿ, ಅದಿರ್ಲಿ ನನಗ. ನನಗ ಇದ್ರಾಗ ಯಾಕ್ ತಗೋಲಿ ಅಂತ ಗುರ್ತಾಗವಲ್ವಾ. ತಡಿ ತಡಿ ಲಕ್ಷ್ಮಕ್ಕ, ಮೊದ್ಲು ನಾ ಒಂದ್ ಅರಸ್ಕೊಂತಾನಿ, ಆಮೇಲೆ ಉಳ್ದಿಂದ ನೀ ಅರಸ್ಕೊಂತಿ.
ಅಲ್ರಿ, ನೀವು ಒಬ್ಬಕ್ಕೆ ಮಗಳಿದ್ದರಿಗೆ ಸೀರೆ ಮಾಡಾಕ್ ಒಯ್ಯಾಕ್ ಬಂದಿರು ಏನ್ ನಿಮಗ ಸೀರೆ ತಗೊಳಾಕ್ ಬಂದಿರು?
ಅಯ್ಯೋ ಅಯ್ಯೋ, ನೆನಪ ಇದ್ದಿದ್ದಿಲ್ಲ ನನಗ, ತಿರುಕ್ ಹೇಳಿನ್ ಗ್ಯಾಸ್ ಆಗೈತಿ. ಅಯ್ಯೋ ನನ್ನ ತೇಲಿನ. ಹೌದಲ್ಲ ಲಕ್ಷ್ಮಕ್ಕ, ಬರೇ ನಮ್ಗ ತಗೊಳದ ವಿಚಾರ ಮಾಡಾಕತ್ತೀವಿ. ಹಾ, ಆರತಿ ಮಾಡಕ್ ಒಯ್ಯೋದು ವಿಚಾರ ಇಲ್ಲ ತಲೆಯಾಗ. ಹ್ಞೂನ ಲಕ್ಷ್ಮಕ್ಕ, ಅಲ್ಲ ಅವ್ರಿಗೆ ತಗೊಂಡು ರೊಕ್ಕ ಉಳದಿಂದ ನನಗ ಒಂದೆರಡು ತಗೊಂಡ್ರ ಆತಂತ ಮಾಡೀನಿ. ಮಾ ಅದನ್ನ ಬಿಟ್ಟೇನಿ, ನನಗ ತಗೊಳಕ್ ಓಡಾಡಕತ್ತೇನೆ ನೋಡ್ ನಾನು. ಲಕ್ಷ್ಮೀಂದು ಅಕ್ಕ, ಮತ್ತ ಏನ್ ಮಾಡಾಕ್ ಬಂದೇವಿ ಅದ ಮರ್ತೇವಿ, ಏನ್ ಬೇಡ ಅದ ಮಾಡಾಕ್ ಕುಂತೇವಿ. ಸೀರೆ ನೋಡಿದ ಕೂಡಲೇ ಎಲ್ಲ ನೆನಪ ಹರಿ ಹೋಗ್ಬಿಡ್ತೈತ್ರಿಪ್ಪ. ಬರೇ ತಗೋಬೇಕು, ಮ್ಯಾಚಿಂಗ್ ಜಂಪರ್ ಹೊಲಸ್ಬೇಕು, ಉಡ್ಬೇಕು, ಇದ ತಲ್ಯಾಗ. ಹೌದು ತಿರ್ಕ, ಈ ಸೀರೆ ರೇಟ್ ಎಷ್ಟ?
ಇದೇನ್ ಬಾಳ ಇಲ್ರಿ ರೇಟ್, ಮೂರ್ ಸಾವಿರದ ಐದ್ನೂರು ರೂಪಾಯಿ.
ಮೂರ್ ಸಾವಿರದ ಐದ್ನೂರು ರೂಪಾಯಿ ಉಷ್ಟು ಸೀರೆ? ನನಗ ಉಷ್ಟು ಒಂದೊಂದು ಹಾಕ್ಬಿಡಪ್ಪ. ಹ್ಮ್ ಹೌದು ತಗೋಪಾರಕ್ಕ, ನನಗೂ ಉಷ್ಟು ಒಂದೊಂದು ಹಾಕ್ಬಿಡ ಮೂರ್ ಸಾವಿರದ ಐದ್ನೂರು ರೂಪಾಯಿಕ್ಕ. ಹೌದಿಲ್ಲ ಬೇಷಿಲ್ಲ, ಮೂರ್ ಸಾವಿರದ ಐದ್ನೂರು ರೂಪಾಯಿ ಉಷ್ಟು ಸೀರೆ ಅಂದ್ರೆ. ಹಾ, ನಮಗೂ ಹಾಕ್ಬಿಡ ಹಂಗಾರ.
ತಡ್ರಿ ತಡ್ರಿ ಅಕ್ಕಾರ, ಮೂರ್ ಸಾವಿರದ ಐದ್ನೂರು ರೂಪಾಯಿಕ ಉಷ್ಟು ಸೀರೆ ಅಲ್ರಿ, ಒಂದ್ ಸೀರೆ ರೇಟ್ ಹೇಳಿದ್ ನಾನ.
ಅಯ್ಯ ಊರ್ ಮುಲ್ಲ ನೀನ, ಒಂದ್ ಸೀರೆ ಮೂರುವರೆ ಸಾವಿರ ಅಂತ ಹೇಳಕ್ ಧಾಡೇನ್ ನಿನಗ? ಅದ ಸೈವ, ಇದಕ್ ಲಗ್ನ ಆಗಿಲ್ಲ ಅಂತ ಹುಚ್ಚಾಗೈತಿ ಬಿಡ ಇದು ಲಕ್ಷ್ಮಕ್ಕ. ಏ ಊರ್ ಮುಲ್ಲ, ನಿನ್ ಮದುವೆ ಆಗ್ಲಿಕ್ಕೆ ನಾವೇನ್ ಮಾಡನ್ ತಗೊಂಡ? ಹಾ, ನೆಟ್ಟಗ್ ಸೀರೆ ತೋರ್ಸ್ ನಮಗ.
ಅಲ್ಲ, ಇವ್ರ ಬಜೆಟ್ನ್ಯಾಗ ಇವ್ ಸೀರೆ ಇಲ್ಲ ಅಂದ್ರ ಆ ಸೀಟ್ ತಗೊಂಡ ನನ್ನ ಮೇಲೆ ಹಾಕಕತ್ತಾರ. ಹಾ, ಇವ್ರದ್ದು ಬೇಷನ ಆರಿ ಬಾರಿ ಪಾಪಿ ತಲಿ ಮೇಲಂತ ಹಂಗಾತಿದ್ ನನ್ನ ಬಾಳೇವ.
ಅಲ್ಲ, ಸೀರಿ ನೋಡಿ ಹುಚ್ಚರಾಗ್ಯಾರ. ಹಾ, ಯಾರಿಗ್ ತಗೊಳಕ್ ಬಂದಾರ ಅವ್ರಿಗೆ ತಗೊಳದ್ ಬಿಟ್ಟು ತಮ್ಗ ತಗೊಳಕ್ ನಿಂತಾರ.
ಯಪ್ಪ, ಇವನ್ ತೆಗಿ, ಇಂಥವೆಲ್ಲ ನಾವು ಉಡಂಗಿಲ್ಲ, ನಮ್ಗೆ ಹೊಂದಂಗಿಲ್ಲ, ಉಬ್ಬುತ್ತಾವ ಇಷ್ಟಾಗ್ಲ.
ಹೌದ್ ಹೌದ್ರಿ, ರೇಟ್ ಜಾಸ್ತಿ ಇರ್ತಾವಲ್ರಿ ಆ ಸೀರೆ ಉಪ್ಪುತಾವ. ಹ್ಮ್ ಹೌದ್ ತಗೋರಿ, ಕುಣ್ಯಾಕ ಬರ್ಲಿಕ್ರ ಅದೇನ ನೆಲ ಡೊಂಕ್ ಅಂದ್ರಂತ ಹಂಗಾತ್ ನಿಮ್ ಬಾಳೆ.
ಇವಂದ್ ಬೇಷ ಐತೆ, ನಿನ್ನ ಮುಂದೆ ಯಾಕೆ ಕುಣಿಯಕ್ ಹೋಗೋಣ ಎಣ್ಣ ನಾವ? ಲಕ್ಷ್ಮಕ್ಕ, ಮೊದ್ಲು ಇವಕ್ಕೂ ರೇಟ್ ಕೇಳ, ಹಿಂದಾಗಡೆ ಯಾ ಕಲರ್ ಬೇಕನ್ನೋದು ವಿಚಾರ ಮಾಡೋನು. ಖರೇನವ ಪಾರಿ, ಮೊದ್ಲು ರೇಟ್ ಕೇಳೋನು, ಆಮೇಲೆ ಈ ಕಲರ್ ಆ ಕಲರ್ ವಿಚಾರ ಮಾಡೋನು. ಏ ಸೀರಿಂದು ಅಣ್ಣ, ದೊಡ್ಡ ಮಂದಿ ಉಡೋದು ಸೀರಿದಾಗ ತೆಗೀರಿ ಅದ. ಮತ್ತೆ ಈ ಸೀರಿಗ ರೇಟ್ ಎಷ್ಟ್ರಿ?
ಅಕ್ಕಾರ, ನಾ ಸೀರಿಂದ ಅಣ್ಣ ಅಲ್ಲ ಏನ್ರಿ, ನಾ ಗಣಮಾಗದೇನಿ, ಸೀರೆ ಗೀರಿ ಉಟ್ಕೊಂತೇನ ನಾನು?
ಯಪ್ಪ, ಆಕಿ ಮ್ಯಾಲಿಗೆ ಹೊಳಂಗಿಲ್ಲ, ಹೋಲ್ ಬಿಡ ತಿರ್ಕ. ಇವನ್ನ ದೊಡ್ಡ ಮಂದಿ ಉಡವು ತೆಗೆದ್ ಬಿಡು ಸೀರಿ, ನಮ್ಗೆಲ್ಲ ಹೊಂದಂಗಿಲ್ಲ ಅವು, ಹೊಲ್ದಾಗ ಹೊರೆ ಮಾಡೋರ್ ನಾವ. ಹೌದಪ್ಪ, ಹೊಂದಂಗಿಲ್ಲ. ಹಿಂದಾಗಡೆ ನಮ್ಮ ಹತ್ತಿ ಹರಟಿಗೆ ಸಿಕ್ಕ ಪರ್ರನ ಹರದ್ರೆ ಏನ್ ಮಾಡ್ಬೇಕು?
ಇವು ರೇಟ್ ಹೆಚ್ಚಿಗೆ ಮಾಡ್ಯಾರ ಅವ್ರು, ಅದಕ್ಕ ನಾವಲ್ಲೇ ನೀವಲ್ಲೇ ಅನ್ನಕತ್ತಾರ. ನ್ಯಾವ ಮಾಡಿ ನೋಡ್ರಿ, ಈಗ ಇದ್ರ ರೇಟ್ ಹೇಳಿದ್ನಿ ಅಂದ್ರೆ ಇದ್ರಾಗ ಸೀರೆ ಹರಿಸ್ಕೊಂತಾರ ನೋಡ್ರಿ ಅವ್ರು. ಅಕ್ಕಾರ, ಇವೇನು ದೊಡ್ಡರ್ ಉಡವು ತುಟ್ಟಿಲ್ಲ, ಬರೇ ಐದ್ನೂರು ರೂಪಾಯಿಕ್ ಒಂದ್ ಸೀರೆ.
ಲಕ್ಷ್ಮಕ್ಕರ, ಐದ್ನೂರು ರೂಪಾಯಿ ಅಂತ್ರಿ, ದಡಿ ಸೆರಗ ಅದಾವ ಒಂದಿಟ, ಆರತಿ ಮಾಡಕ್ ನಡಿತೈತಿ. ಇದ್ರಾಗ ಒಂದೊಂದ್ ಐದು ಮಂದಿ ತಗೊಂಡ್ಬಿಡೋನು. ಹೌದ್ ತಗೋರಿ ಲಕ್ಷ್ಮೀಂದು ಅಕ್ಕ, ನಾ ಸಲಪ ಹಸರ್ದೈತಲ್ರಿ ಗಡದ್ದ ಕಲರ್ ಅದ್ ತಗೊಂತೇನು, ಮತ್ ಉಳ್ಕಿದ್ ನೀವ್ ಐದ್ ಮಂದಿ ಲೈಟ್ ಕಲರ್ಗೂ ತಗೋರಿ. ಪರಕ ಐದ್ನೂರು ರೂಪಾಯಿ ಸೀರೆ ಅದಾವಲ್ಲ, ಒಂದೊಂದ್ ಮಾಡಕ್ ಐದು ಮಂದಿ ಒಂದೊಂದ್ ತಗೊಂಡ್ಬಿಡೋನು. ಮಾಡಕ್ ಐದ್ನೂರು ರೂಪಾಯಿ ಸೀರೆ? ಅಯ್ಯ ಲಕ್ಷ್ಮಕ್ಕ, ತಲೆ ಕೆಟ್ಟತ್ ಬಿಡ ನಿಂದ. ಇಲ್ಲ ಪರಕ, ದಡಿ ಸೆರಗ ಅದಾವು, ಐದ್ನೂರು ರೂಪಾಯಿ ಅಂದ್ರೆ ಸಸ್ತಾ ಅದ್ವು, ತಣ್ಣಗ್ ತಗೊಂಡ್ಬಿಡೋಣ. ಹದ್ನಾರು ಹುಡ್ಕಕ್ಕಿಂತ ಈಗ ನೋಡಲ್ಲ ನಾಲ್ಕು ಗಂಟೆ ಆಗಾಕ್ ಬಂತ. ಅಯ್ಯ ರೇಣಿ, ನನಗಾಗೋದಿಲ್ವಾ ಐದ್ನೂರು ರೂಪಾಯಿ ಸೀರೆ ತಗೊಳ್ದಲ್ ಬಿಡು ನಾನು. ಏನ ಬಾಳ ಅಂದ್ರೆ ಎರಡ ಎರಡೂವರೆ ನೂರು ರೂಪಾಯಿದಾಗ ಅಷ್ಟ ನೋಡುವ ಹುಡ್ಕಕ್ ನಾನು. ಲಕ್ಷ್ಮಕ್ಕ, ನಾವ್ ನಾಲ್ಕು ಮಂದಿ ಒಂದೊಂದ್ ತಗೊಳ್ಳೋನು, ಪಾರಕ್ಗೆ ಬ್ಯಾರೆ ಬೇಕಂತ ಬ್ಯಾರೆ ಕೊಡ್ಸಿದ್ರಾತ.
ಮೂರ್ ನಮ್ನಿ ರೇಟ್ ಹೇಳಿರಿ, ಅದ್ರಾಗ ಒಂದ್ ಸೀರೆ ತೆಗಿಬೇಕನ?
ಎರಡ್ ನೂರ ಐವತ್ತರ ಒಳಗ್ ಒಂದ್ ಸೀರೆ ತೆಗಿ, ತಿಳಿತಾ ಈಗ?
ಎರಡ್ ನೂರ ಐವತ್ತು ರೂಪಾಯಿ ಸೀರೆನ ಇಲ್ರಿ ನಮ್ಮ ಅಂಗಡ್ಯಾಗ.
ನಿಂದ ಯಾ ಸೀರೆ ಅಂದ್ರೆ ಎರಡ್ ನೂರ ಐವತ್ತು ರೂಪಾಯಿ ಸೀರೆ ಇಲ್ಲ ಅಂದ್ರೆ ಏನ್ ತಿಳ್ಕೊಂಡಿನಿ? ಎರಡ್ ನೂರ ಐವತ್ತು ರೂಪಾಯಿ ಎರಡ್ ಸೀರೆ ಬರೋ ಅಂಗಡಿ ಅದಾವ ಹುಬ್ಬಳ್ಳ್ಯಾಗ.
ಎರಡ್ ನೂರ ಐವತ್ತು ರೂಪಾಯಿಗೆ ಎರಡ್ ಸೀರೆ ಆತ್ ಬಿಡ್ರಿ. ಹುಬ್ಬಳ್ಳ್ಯಾಗವ ಅಂಗಡಿ ಇಟ್ಟಂದ್ರ ತಲಿ ಮೇಲೆ ತಟ್ಟ ಹಾಕೊಂಡ ಹೊಕ್ಕನವ.
ಇವ್ವ ಈ ಜಿಬ್ಬು ಪಾರಿ ಎರಡ್ ನೂರ ಐವತ್ತು ರೂಪಾಯಿ ಸೀರೆ ಹೆಂಗ್ ಒಯ್ದು ಯಾ ಮಕ ಇಟ್ಕೊಂಡ್ ಮಾಡ್ತಿದ್ದಾಳಿಕಿ? ಈ ಪಾರೊಂದು ಅಕ್ಕಂದ ಕಂಜೂಸ್ತನ ಒಳಗ ಎತ್ತಿದ ಕೈ ಅಲ್ಲ. ಈ ಪಾರಿ ಕಾಲ ಬದ್ಲಾದ್ರೂ ಈಕಿ ಬದ್ಲಾಗ್ಲಿಲ್ಲ ನೋಡ್. ಹಾ, ಮುನ್ನೂರು ರೂಪಾಯಿ ಕೊಟ್ರು ಸೀರೆ ಸಿಗುವಲ್ವ, ಅಂತದ ಎರಡ್ ನೂರ ಐವತ್ತು ರೂಪಾಯಿ ಸೀರೆ ಬೇಕಂತ ಈಕಿ. ಆತ್ ಬಿಡಿ, ಈಕಿ ಇವತ್ ಸೀರೆ ಖರೀದಿ ಮಾಡ್ದಂಗ. ಅಲ್ಲೇ ಪಾರಿ, ಎರಡ್ ನೂರ ಐವತ್ತು ರೂಪಾಯಿಗೆ ಏನ್ ಸೀರೆ ಬರ್ತೈತಿ? ಇನ್ನೊಂದು ಐವತ್ ಹಾಕಿ ಒಂದ್ ಅಂಗಿನಾರ ತಗೊಂಡ್ ಹೋಗ, ಕಿಮ್ಮತ್ತರ ಬರ್ತತಿ. ಅಯ್ಯ ಲಕ್ಷ್ಮಕ್ಕ, ತಣ್ಣಗಿರು ನೀನೆ. ಹಾ, ಆಕಿ ನಮ್ಮ ಅಣ್ಣನ ಹೆಂಡತಿ ಯಾವಾಗ ಹೋದ್ರು ಹತ್ತು ರೂಪಾಯಿ ಪೀಸ್ ಕೊಟ್ಟಿರ್ತಾನ ನನ್ನ ಕೈಯಾಗ. ನಾ ಎರಡ್ ನೂರ ಐವತ್ತು ರೂಪಾಯಿ ಇದ್ದ. ಹಾ, ಇನ್ನ ಸೀರೆ ತಗೊಂಡ್ ಹೊಂಟೇನಂದ್ರ ಪುಣ್ಯ ಅಂತ ತಿಳ್ಕೊ ನೀನು. ಹೋಗ್ಲಿ ಬಿಡ್ಲೆ ಪಾರಿ, ಅವ್ ಕೊಟ್ರ ಕೊಡ್ಲಿ, ಬಿಟ್ರ ಬಿಡ್ಲಿ, ಅವಕ್ರ ಅನ್ನೇ ಅವಕ್ರ ಪುಣ್ಯ ಅವ್ರ ಸುತ್ತಿರ್ತತಿ. ನೀ ಯಾಕೆ ತಲೆ ಕೆಡಿಸ್ಕೊಂತಿ? ನಿಂದ ಏನ್ ಮಾಡೋದೈತ್ ಮಾಡ. ಅಯ್ಯ ಲಕ್ಷ್ಮಕ್ಕ, ಅವ್ರಿಗೆ ಬರಬ್ಬರಿ ಹೊಡೆದಂಗ್ ಹೇಳೋದು ಒಂದ್ ಟೈಮ್ ಇರ್ತತಿ, ಅದು ಈಗ ಬಂದತಿ. ಸುಮ್ ಕುಂದ್ರ ನೀನ್, ಗೊತ್ತಾಗಂಗಿಲ್ಲ. ಅಲ್ಲ, ಮೊದ್ಲ ಈಕಿ ಹೆಂಗ್ ರೊಕ್ಕ ಖರ್ಚು ಮಾಡ್ಲೆ ಅಂತಿರ್ತಾಳ. ಅಂತಕಿ ಕೈಯಾಗ ಆಕಿ ಹತ್ತು ರೂಪಾಯಿ ಪೀಸ್ ಕೊಟ್ಟಕಿ ಆಕೆ ಅಂತ ಜಿಬ್ಬಿದ್ದಾಳ. ಬಿಡ್ಲೆ ಪಾರಿ, ಯಾರಿಗಾರ ಮಾಡ್ತೀನ? ತವ್ರ ಮನಿಗ್ ಮಾಡ್ತಿ. ನಿನ್ ಕೈಯಾಗ ಹತ್ತು ರೂಪಾಯಿ ಪೀಸರ ಕೊಡ್ಲಿ, ಏನ್ರ ಕೊಡ್ಲಿ, ಅದನ್ನ ಬಿಡ ಹೋಗ್ಲಿ. ನಿಮ್ಮ ಅಣ್ಣನ ಮಗಳು ನಾಳೆ ನಿನ್ನ ಮಗಗ್ ತಗೊಳಂತಿ. ಏನ ಎಲ್ಲೇ ಹೋಗಂಗಿಲ್ಲ, ನಿನ್ನ ಮನೆಗೆ ಬರ್ತತಿ. ತಣ್ಣಗ ಮಾಡು, ಮರ್ಯಾದೆ ಬರ್ತತಿ. ಯವ್ವ ಮರೆಯವಲ್ಲ ಲಕ್ಷ್ಮಕ್ಕ ನಾನ. ಏನ ಯವ್ವ, ಮಂಡ ಮೂಗ ಅವ್ರ ನಂಗ ಅದಾವ ಸುದ್ದ. ನಮ್ಮ ಅಣ್ಣನ ಒಂದ್ ಈಟು ಹೊತ್ತಿಲ್ಲ ಯವ್ವ, ನಾ ಮರೇ ತಗೊಳುದಿಲ್ಲ. ಅಲ್ಲ ಪರಕ, ಮೊದ್ಲ ಕನ್ನೆ ಸಿಗುವಲ್ವ, ಈಗ ಸಣ್ಣಂದಿರ್ತ ಬುಕ್ ಮಾಡಿ ಇಟ್ಕೋಬೇಕ. ನೋಡ್ತ್ಯಾ ತಿರ್ಕನ್ ಬಾಳೆ ಹುಚ್ಚಾಗಿ ಅರಬಿ ಅಂಗಡಿ ಕೆಲಸ ಮಾಡಾಕತ್ತತಿ. ಕರೆಂಟ್ಲೇ ಪಾರಿ, ಒಂದ್ ನೂರು ಊರಿಗೆ ಹಚ್ಚಿರ್ಬೇಕ ನಾನು ಎರಡ್ ಸಾವಿರ ರೂಪಾಯಿ ಸೀರೆ ಹಾಸಕ್ಕ. ಒಂದು ಕನ್ನೆ ಸಿಕ್ಕಿಲ್ಲ ಯವ್ವ. ಕನ್ನೆ ಅಂದ್ಕೊಳ್ಳಿ ಎದಿ ಜಲ್ ಅಂತತಿ ಯವ್ವ. ಅದಕ್ಕ ನಾ ಚಲೋ ಸೀರೆ ಒಯ್ದು ಮಾಡಿ ತಣ್ಣ ಬುಕ್ ಮಾಡಿ ಇಟ್ಕೊಂತ ನೋಡ್ಲಿ. ಹ್ಞೂನ್ರಿ ಲಕ್ಷ್ಮೀಂದು ಅಕ್ಕ, ಕನ್ನೆ ಬೇಕ್ ಬೇಕಂತ ನಾಳೆ ಏಜೆಂಟರ್ಗ ಮತ್ತ ಲಕ್ಷ ಗಟ್ಲೆ ಲಂಚಾಗ ಕೊಡ್ಬೇಕ. ಅದ್ ಎದಕ್ ಬೇಕು? ಒಂದ್ ಸಾವಿರ ರೂಪಾಯಿಗ ಸೀರೆ ಒಯ್ದ ಮತ್ತ ಖುಷ್ ಮಾಡಿ ಬುಕ್ ಮಾಡಿಬಿಡ್ಬೇಕು. ಯವ್ವ ಲಕ್ಷ್ಮಕ್ಕರ, ಕರೆ ಹೇಳ್ಬೇಕಂದ್ರ ನನ್ನ ತವ್ರ ಮನಿಗ್ ಕಳ್ಸೋದು ಕರೆಯೋದು ಮಾಡೋದೇ ಇಲ್ರಿ ಅವ್ರು. ಈ ಸೀರೆ ಮಾಡಿಂದ್ರ ಕರೀತಾರೋ ಏನ್ ಬಿಡ್ತಾರೋ ನೋಡ್ಬೇಕು ನೋಡ್ರಿ. ಏನ ಫಸ್ಟ್ ಸರಿ ಹೊಕ್ಕನೋ ಏನ್ ಕಡೆ ಸರಿ ಹೊಕ್ಕೇನೋ ತವ್ರ ಮನಿಗ್ ಗೊತ್ತಿಲ್ಲ. ಅದಕ್ಕ ಒಯ್ಯದ್ ಒಯ್ತೀನಿ, ಒಂದ್ ಒಂದ್ ಸಾವಿರ ರೂಪಾಯ್ದ ಒಯ್ದ ಬಿಡ್ತೇನ್ರಿ ಸೀರಿನ. ಹೋಲಿ ಬಿಡ್ಲೆ ಮೀನಾಕ್ಷಿ, ಕರೆದ್ರೇನು ಬಿಟ್ರೇನು ನಮ್ ಬಾಳೆ ನಮ್ಗ್ ತಪ್ತಂದ್ಲೆ ದುಡ್ಡು ತಿನ್ನೋದು. ಹಾ ಯವ್ವ, ಎದಕ್ ತಲೆ ಕೆಡ್ಸ್ಕೋದು? ಕರೆದ್ರ ಹೋಗೋದು, ಇದ್ದಿದ್ ಮಾಡೋದು, ಬರೋದು. ಇಲ್ಲಂದ್ರ ಇಲ್ಲ, ನಮ್ಮ ಮನ್ಯಾಗ ಇದ್ವಿ ಅಷ್ಟೇ ಅಷ್ಟ ನೋಡ್ರಿ ಲಕ್ಷ್ಮಕ್ಕ. ನಮ್ಮವನು ಇಲ್ಲ, ಏನೈತಿ, ಕರೆಯದ್ರ ಹೋಗೋದೈತಿ, ಮಾಡೋದೈತಿ, ಬರೋದೈತಿ, ಆತಪ್ಪ. ಏ ತಿರ್ಕ, ಐದ್ನೂರು ರೂಪಾಯಿ ಸೀರೆ ತೆಗಿ. ದೊಡ್ಡ ಮಂದಿನ ಉಡೋಲ್ರಕ, ನಮ್ಮಂತ ಸಣ್ಣ ಮಂದಿ ಬ್ಯಾಡಿವು.
ಅದಕ್ಕ ಮೊದ್ಲ ಹೊಸ ಡಿಸೈನ್ ತೋರ್ಸೇನಿ ನಿಮಗೆ. ತಗೋರಿ, ಒಂದೊಂದ್ ಸಾವಿರ ರೂಪಾಯಿ ಅದಾವು. ಉಷ್ಟ್ರು ಐದ್ ಸೀರೆ ತಗೊಂಡ್ರಿ ಅಂದ್ರೆ ಕಡಿಮೆ ಮಾಡಿ ಕೊಡಿಸ್ತೀನಿ. ತಗೊಂಡ್ಬಿಡ್ರಿ ಪಟ ಪಟ, ಯಾವ ಬೇಕ.
ಹೌದು ತಿರ್ಕ, ಇವಕ್ಕೂ ರೇಟ್ ಎಷ್ಟ?
ಭಾಳ ಇಲ್ರಿ, ಒಂದ ಸಾವಿರ.
ಎರಡೆರಡು ತಗೊಂಡ್ರ ಕಡಿಮೆ ಕಿತ್ತಿಲ್ಲ?
ನಾ ಡಿಸ್ಕೌಂಟ್ ಮಾಡಿಸಿ ಕೊಡ್ತೇನೆ ನಿಮ್ಗ. ಇಲ್ಲೋಡ, ಹದಿನೈದು ನೂರು ರೂಪಾಯಿ ಎರಡು ಸೀರೆ ಫಿಕ್ಸ್.
ಪಾರಿ, ಇವನ್ನ ಹದಿನೈದು ನೂರು ರೂಪಾಯಿಗೆ ಎರಡು ತಗೊಳ್ಳೋನು. ತವ್ರ ಮನೀರಿ ಚಂದಾಗಿ ಚಲೋ ಸೀರೆ ಕೊಟ್ರ ಉಟ್ಕೊಂಬರೋಣ. ಇಲ್ಲಂದ್ರ ಇದ್ರಾಗಿಂದ ಒಂದ್ ತಗೊಂಡ್ ಹೋಗಿರ್ತೇವಲ್ಲಿ ಎರಡೆರಡ, ಒಂದ್ ಆರತಿ ಮಾಡೋಣ, ಒಂದ್ ತಗೊಂಡು ಉಟ್ಕೊಂಡ್ ಬಂದ್ಬಿಡೋಣ ನಾವು. ಅಂದ್ರ ಮತ್ತ ಗಂಡಗಳು ಮುಂದೆ ತವ್ರ ಮನಿ ಮರ್ಯಾದೆ ಉಳಿತೈತಿ. ಹೌದಾ ಲಕ್ಷ್ಮಕ್ಕ? ಇಲ್ಲಾಂದ್ರ ಎಡ ಸೀರೆ ಕೊಟ್ರಂತ ಇಟ್ಕೊ ನೀನ, ಹಂಗಸ್ತಾವ ನೀನ.
ಹೌದ್ರಿ ಲಕ್ಷ್ಮೀಂದು ಅಕ್ಕ, ಚಲೋ ಐಡಿಯಾಗ ಮಾಡೀರಿ. ಬಡ ಬಡ ಯಾಡ್ ತಗೊಂಡ್ಬಿಡುನು, ಒಂದೊಂದು ಆರತಿ ಮಾಡೋನು, ಮತ್ತ ಒಂದೊಂದು ಉಟ್ಕೊಂಡ್ ಬರೋನು. ಕೊಟ್ರ ಚಲೋ, ಕೊಟ್ಟಿಲ್ಲ ಅಂದ್ರೆ ಇಲ್ಲ. ಹೌದ್ ತಗೋರಿ ಲಕ್ಷ್ಮಕ್ಕಾರ, ನನಗೂ ಎರಡು ಪ್ಯಾಕ್ ಮಾಡಿಸ್ರಿ. ಇಲ್ಲಡ ಉಷ್ಟ್ರು ಕಬಲಾಗ್ಯಾರ ಏನ, ಉಷ್ಟ್ರಿಗೆ ಎರಡ್ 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 ಸೀರಿ ಪ್ಯಾಕ್ ಮಾಡಿಸ್ಬಿಡು.
ಯಪ್ಪ, ಇವತ್ತು ಸೀರೆ ತಗೊಂತಾರ ಇಲ್ಲ ಅಂತ ಮಾಡಿದ್ಯಾ, ಕಡೆಗೂ ತಗೊಂಡ್ರ. ಅಕ್ಕಾರ, ನೀವೆಲ್ಲರೂ ಸೀರೆ ತಗೊಂಡಿದ್ದಕ್ಕ ಖಡಕ್ ಚಾ ಒಂದು ಫ್ರೀ ನಿಮಗ.
ಯವ್ವ ಲಕ್ಷ್ಮಕ್ಕ, ಚಾ ಪ್ರೀ ಅಂತ ಬೇಷಾತ್ ಬಿಡು. ದ್ವಾಸಿ ತಿಂದ ಹಂಗ ಹೋಗೋಣ, ಮತ್ತೆ ಚಾ ಕುಡಿಯೋದ, ಇಲ್ಲೇ ಕುಡ್ದು ಹೋಗ್ಬಿಡೋಣ. ನಡ್ರಿಲೆ, ಇನ್ನ ಸೇರಿ ತಗೊಳದಾತಲ್ಲ, ಹೋಗೋಣ. ಆತ್ ತಗೋರಿ ಲಕ್ಷ್ಮೀಂದು ಅಕ್ಕ, ಜಿಗದ ಬಸ್ನ್ಯಾಗ ಮತ್ ಸೀಟ್ ಹಿಡಿಬೇಕು. ಹ್ಞೂನ್ರಿ ಲಕ್ಷ್ಮಕ್ಕ, ಬಸ್ ನೆನಸ್ಕೊಂಡ್ರೆ ಅಳು ಬರ್ತೈತ್ ನೋಡ್ರಿ. ಏನಿಲ್ಲ, ದ್ವಾಸಿ ತಿಂದರ ಹತ್ತಿ ಕುಂತ ಬಿಡೋಣ ಬಸ್ನ್ಯಾಗ ಸೀಟ್ ಹಿಡ್ದು. ಲಕ್ಷ್ಮಕ್ಕ ಆತ ನಡಿ ಹೋಗೋಣ. ಪಾರಿ ತಡಿ ಒಂದಿಟ್ಟು ವ್ಯೂವರ್ಸಿಗೆ ಹೇಳೋಣ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ, ಹಂಗ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಈ ವಿಡಿಯೋದ ಬಗ್ಗೆ ಒಂದು ಕಮೆಂಟ್ ಮಾಡ್ರೆ.
ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ನಮ್ಮ ಹಳ್ಳಿ ಕಿಡ್ಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಆಗ್ಬೇಕು ಅಥವಾ ಕಂಟಿನ್ಯೂ ಆಗ್ಬೇಕಾ ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಈ ವಿಡಿಯೋ ನೋಡಿದಂತಹ ತಮಗೆಲ್ಲರಿಗೂ ಧನ್ಯವಾದ. ಇಲ್ಲಿವರೆಗೂ ಯಾರ್ಯಾರು ಕಮೆಂಟ್ ಮಾಡಿರಿ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.